16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, 200 ಫಿಲಮ್ಗಳು ಎಲ್ಲ ಲ್ಯಾಂಗ್ವೇಜಲ್ಲಿ, ಪ್ಲಸ್ 60 ದೇಶಗಳು ಭಾಗವಹಿಸ್ತಾ ಇದೆ, 400 ಪ್ರದರ್ಶನಗಳು. ಇದೇ ಈ ಫಸ್ಟು ಈ ಥರ ಇಷ್ಟೊಂದು ಅದ್ಧೂರಿಯಾಗಿ ಚಿತ್ರ ರಸಿಕರಿಗೆ ಎಲ್ಲ ದೇಶದ ಪಿಕ್ಚರ್ಗಳು ಒಂದೇ ಕಡೆ ನೋಡೋ, ಅದರಿಂದ ಹಲವಾರು ಕಲ್ತು ಇನ್ನೂ ಉದ್ದಿಮೆ ಬೆಳೆಯೋಕ್ಕೆ ಸಹಕಾರಿಯಾಗಿ ಸಾಧನೆ ಮಾಡೋರಿಗೆಲ್ಲ ಒಂದು ಮೈದಾನ ಇದು. ಎಲ್ಲರೂ ಭಾಗವಹಿಸಿ ಇದರಲ್ಲಿ ಇದನ್ನು ಸದುಪಯೋಗ ಪಡಿಸ್ಕೊಂಡು ಚಿತ್ರೋದ್ಯಮ ಅಭಿವೃದ್ಧಿಗೆ ಎಲ್ಲರೂ ಒಂದಾಗಿ ಇದರಿಂದ ಸಹಕರಿಸಬೇಕು ಅಂತ ಕೇಳಿಕೊಂಡು, ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡಿ. ನಮಸ್ಕಾರ.